ಅಲ್ಲ, ಈಗ ಮೂವರು DCM ಬೇಕು ಅನ್ನುವಂಥದ್ದು ಲೋಕಸಭಾ election ನ ಹಿತದೃಷ್ಟಿಯಿಂದ ಹೇಳ್ತಾ ಇರೋದು.
ಈಗ ದೃಷ್ಟಿಯಿಂದಲೇ ಹೇಳಿದ್ರಿಂದ
ಸೊ ಈಗ ಮೀಟಿಂಗ್ ಕೂಡ ನಡೀತಾ ಇರೋದು ಲೋಕಸಭಾ ಹಿತದೃಷ್ಟಿಯಿಂದ ನಡೀತಾ ಇರೋದು. ಸೊ ಹಾಗಾಗಿ ಪ್ರಸ್ತಾಪ ಮಾಡಬಹುದಲ್ಲ ಅಂತ.
ಪ್ರಸ್ತಾಪ ಯಾರ ಮುಂದೆ, ಯಾರು ಅದ್ರ ಬಗ್ಗೆ ತೀರ್ಮಾನ ತಗೊಳ್ತಾರೋ ಅವ್ರ ಮುಂದೆ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಸೂಕ್ತ. ತೀರ್ಮಾನ ತಗೊಳ್ಳೋದಕ್ಕೆ ಯಾರಿಗೆ ಅಧಿಕಾರ ಇಲ್ವೋ ಅವ್ರ ಮುಂದೆ ಪ್ರಸ್ತಾಪ ಮಾಡಿ ಏನ್ ಪ್ರಯೋಜನ?
ಅದೇ ನಾಳೆನ ಸಭೆಯಲ್ಲಿ ಅಂದರೆ
ಸುರ್ಜೇವಾಲ ಅವ್ರಿಗೆ ಅಧಿಕಾರ ಇಲ್ಲ ಅಂತ ಸರ್ ಹಾಗಾದ್ರೆ?
ಸುರ್ಜೇವಾಲ ಅವ್ರ ಗಮನಕ್ಕೆ ತಂದಿದ್ದೀವಪ್ಪ. ಅಂತಿಮವಾಗಿ ಸುರ್ಜೇವಾಲ ಒಬ್ಬರೇ ತಗೊಳ್ಳಲ್ವಲ್ಲ ತೀರ್ಮಾನ. ಪಕ್ಷದ ಹೈಕಮಾಂಡ್ ಅಂದರೆ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ವೇಣುಗೋಪಾಲ್ ಇದ್ದಾರೆ ಮತ್ತು ರಾಹುಲ್ ಗಾಂಧಿ ಇದ್ದಾರೆ. ಅವರೆಲ್ಲರೂ ಕೂಡ ಒಟ್ಟಾರೆ ಸೇರಿ ತಗೊಳ್ತಕ್ಕಂಥ ತೀರ್ಮಾನ.
ಅಲ್ಲ,
ಅವ್ರು
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ನನ್ನ
ನಾಳೆ ಎಲ್ಲರೂ ಇರ್ತಾರಲ್ಲ.
ಅಲ್ಲ, ನಾಳೆ ಎಲ್ಲರೂ ಇರ್ತಾರಲ್ಲ ಸರ್.
ಗಮನಕ್ಕೆ ಯಾವುದೇ DCM ವಿಚಾರ ಬಂದಿಲ್ಲ ಅಂತ ಹೇಳಿರ್ತಕ್ಕಂಥದ್ದು.
ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಹೇಳಿದ್ರೆ ಅದು ನನಗೇನೋ ಅದು ಇಷ್ಟೆಲ್ಲ ಮೀಡಿಯಾದಲ್ಲಿ ಬಂದು ಇಷ್ಟೆಲ್ಲ ಆದರೂ ಬಂದಿಲ್ಲ ಅಂದರೆ ನಾನು ಅದಕ್ಕೆ ನಾಳೆ ನೋಡೋಣ, ಅವ್ರು ಕೇಳಿದ್ರೆ ಹೇಳ್ತೇವೆ.
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ವಿರೋಧ ಇದೆ ಅಂತ ಸರ್.
ಈಗ ನೀವು ಮತ್ತೆ
ಈಗಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಸುರ್ಜೇವಾಲಾ ಬಳಿ ಹೇಳಿದ್ದಾರೆ, ತಮ್ಮ ವಿರೋಧ ಇದೆ, ಯಾರು ಈ ರೀತಿ ಹುಟ್ಟಾಕ್ತಾರೆ ಅನ್ನುವಂಥದ್ದು ಪತ್ತೆ ಹಚ್ಚಬೇಕು ಅನ್ನೋ ರೀತಿಯಲ್ಲೂ ಕೂಡ ಸುರ್ಜೇವಾಲಾ ಜೊತೆ ಮಾತಾಡಿದಾರೆ ಅಂತ.
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ಆ ಮಾಹಿತಿ ನಿಮ್ಮಿಂದಲೇ ನಾನು ತಿಳ್ಕೊಳ್ತಾ ಇರೋದು.
ಸರ್, ಅವರು ಈಗ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ಅವರಿಗೆ ಮುಜುಗರ ತರಲಿಕ್ಕೆ ಅಥವಾ ಅವರಿಗೆ ಇದು ಮಾಡ್ಲಿಕ್ಕೋಸ್ಕರ ಈ ಥರದ್ದು ಹುಟ್ಟಾಕಿದ್ದಾರೆ ಅನ್ನೋ.
ಏನು ಅವ್ರಿಗೇನು ಮುಜುಗರ ಆಗ್ತದೆ?
ಅಂದ್ರೆ ಈಗ ಅವ್ರಿಗೆ ಒಂದು DCM, ಅವರು DCM ಇದ್ದಾರೆ ಈಗ, ಅದು ಮೂರು ಜನಕ್ಕೆ ಕೊಟ್ಟರೆ ತಮ್ಮ ಅಧಿಕಾರ ಕಡಿಮೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ.
ಏನು ಮುಜುಗರ ಏನು? ಅದೇ ಏನು ಅವ್ರ ಪೋರ್ಟ್ಫೋಲಿಯೋ ಇವ್ರು ಕಿತ್ಕೊಳ್ತಾರ ಅಂತ? ಯಾರು ಯಾರ ಅಧಿಕಾರ ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಏನು DCM ಅಂದಾಕ್ಷಣಕ್ಕೆ ಏನು ಅವ್ರಿಗೇನು ಹೊಸ ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲದೇ ಇರ್ತಕ್ಕಂಥ ಒಂದು ಪದವಿ ಅದು. ಆದರೂ ಕೂಡ ಏನೋ ಒಂದು ಗೌರವದ ದೃಷ್ಟಿಯಿಂದ ಪಬ್ಲಿಕ್ ಕನ್ಸಂಪ್ಷನ್ಗೆ DCM ಅಂತಂದರೆ ನಮ್ಮ ಸಮುದಾಯದವ್ರಿಗೆ, ನಮಗೆ ಬೇಕಿರೋರಿಗೆ, ನಮ್ಮ ಮುಖಂಡರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಜನರ ಸಮಾಧಾನಕ್ಕೆ ಆ ಒಂದು ಹುದ್ದೆಗಳ ಸೃಷ್ಟಿ ಆಗ್ತಕ್ಕಂಥದ್ದು. ಈಗ BJPನಲ್ಲಿದ್ದಾಗಲೂ ಕೂಡ ಅಶ್ವಥ್ ನಾರಾಯಣ್ ಇದ್ದರು, ಈಶ್ವರಪ್ಪ ಇದ್ದರು, ಕಾರಜೋಳ ಇದ್ದರು, ಎಲ್ಲ ಇದ್ರಲ್ಲ ಆಗ್ಲೂ. ಅದರಿಂದ ಅವ್ರಿಗೇನು ಹೊಸ ಸಂವಿಧಾನಬದ್ಧವಾದಂತಹ ಅಧಿಕಾರ ಏನೂ ಇರೋದಿಲ್ಲ. ನಾವು ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಷ್ಟೆ.